ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ, ಹಾಸನ ನಗರ ಹಾಗೂ ಜಿಲ್ಲಾದ್ಯಂತ ರಾಮನಾಮ ಜಪ, ವಿವಿಧೆಡೆ ಅನ್ನದಾನ ಭಜನೆ ಮೂಲಕ ರಾಮನ ಸ್ಮರಣೆ. ನಗರದ ಮಂಜುನಾಥ ಆಸ್ಪತ್ರೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ದಿಢೀರ್ ಕಾಣಿಸಿಕೊಂಡ ಬೆಂಕಿ ದಟ್ಟ ಹೊಗೆ, ಗಾಬರಿಯಿಂದ ಹೊರ ಓಡಿ ಬಂದ ರೋಗಿಗಳು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಇಲ್ಲ. ಹಾಸನದಲ್ಲಿ ಇಂದು ಅದ್ದೂರಿ ರಾಮನಾಮ ಸ್ಮರಣೆ, ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಶಾಸಕ ಸ್ವರೂಪ್ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಶಾಸಕ ಪ್ರೀತಂ ಗೌಡ ಕೂಡ ಭಾಗಿ. ಗ್ರಾನೈಟ್ ರಾಜಶೇಖರ್ ಅವರಿಂದ ಬಡ ರೈತರಿಗೆ ಅನ್ಯಾಯ ಆರೋಪ, ಜಮೀನು ಖರೀದಿಸಿ ಹಣ ನೀಡದೆ ವಂಚನೆ. belur ತಾಲೂಕು ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯಾಳಲು. ಅಯೋಧ್ಯೆ ರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ನಗರದ ಗಣಪತಿ ಪೆಂಡಾಲ್ನಲ್ಲಿ ಅನ್ನ ಸಂತರ್ಪಣೆ ಶಾಸಕ ಸ್ವರೂಪ್ ಚಾಲನೆ ನೀಡಿದರು. ಗಣಪತಿ ಪೆಂಡಾಲ್ನಲ್ಲಿ ಇಂದು ಗಣಪತಿ ಸೇವಾ ಸಮಿತಿ ವತಿಯಿಂದ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಸಹಸ್ರಾರು ಸಂಖ್ಯೆಗಳಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಇದೇ ವೇಳೆ ಶಾಸಕ ಸ್ವರೂಪ್ ಕೂಡ ಭಾಗವಹಿಸಿ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿ ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮದಿಂದ ರಾಮನಿಗೆ ಭಕ್ತಿ ಸಮರ್ಪಣೆ ಮಾಡಲಾಗುತ್ತಿದೆ. ಅದರಂತೆ ಹಾಸನದಲ್ಲಿ ಕೂಡ ನಡೆಯುತ್ತಿದ್ದು ಸಂತೋಷದ ವಿಚಾರವಾಗಿದೆ ಎಂದರು.
ಶ್ರೀ ಗಣಪತಿ ಸೇವಾ ಸಮಿತಿ ಹಳೆ ಬಸ್ ಸ್ಟ್ಯಾಂಡ್ ನಮ್ಮ ವಿಶೇಷವಾಗಿ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಗಣಪತಿ ಪೆಂಡಾಲ್ನ ಎಲ್ಲ ಅಧ್ಯಕ್ಷರಂತ ನಾಗರಾಜ್ ಅವರು, ಹಿರಿಯರು ಮತ್ತು ಕಾರ್ಯದರ್ಶಿಗಳಂತ ಚನ್ನವೀರಪ್ಪ ಅವರು, ಆತ್ಮೀಯರಂತ ಕಮಲಣ್ಣವರು, ಎಲ್ಲ ನಿರ್ದೇಶಕರು, ಎಲ್ಲ ಸ್ನೇಹಿತರು ಎಲ್ಲರೂ ಕೂಡ ಸೇರಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು ಹಾಸನಲ್ಲೂ ವಿಶೇಷವಾಗಿ ಎಲ್ಲ ನಮ್ಮ ಹಾಸನ ಕ್ಷೇತ್ರದಲ್ಲಿ, ಹಾಸನ ವಿಧಾನಸಭಾ ಕ್ಷೇತ್ರ ಇರ್ಬೋದು ಮತ್ತು ಜಿಲ್ಲೆಯಲ್ಲಿ ಇರ್ಬೋದು, ವಿಶೇಷವಾಗಿ ರಾಮ ಮಂದಿರನ ಪ್ರತಿಷ್ಠಾಪನೆ ದಿನದಂದು ಇವತ್ತು ಅನ್ನ ಸಂತರ್ಪಣೆ ಇರ್ಬೋದು ಮತ್ತು ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಹಾಸನಲ್ಲೂ ಕೂಡ ಆಯೋಜನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ನಾನು ಕೂಡ ನಮ್ಮ ಎಲ್ಲ ಧರ್ಮದರ್ಶಿಗಳು ಮತ್ತು ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ನಾನು ಕೂಡ ಹಾಸನ ಮತ್ತು ನಮ್ಮ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೂ ಕೂಡ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ಹಲವಾರು ವರ್ಷಗಳಿಂದ ನೆನೆಗಿದ್ದು ಬಿದ್ದಿರೋದ್ರಿಂದ ಮತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಆಶೀರ್ವಾದ, ಅವರ ಒಂದು ಸಹಕಾರದಿಂದ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಿದೆ. ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಎಲ್ಲಾ ಸ್ನೇಹಿತರು ಕೂಡ ಹಾಸನ ಕ್ಷೇತ್ರದಲ್ಲಿ ಇವತ್ತು ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ ಎಲ್ಲರಿಗೂ ಭಗವಂತ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತು ಮುಗಿಸ್ತೇನೆ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ನಗರದ ಮಂಜುನಾಥ ಆಸ್ಪತ್ರೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಭಾರಿ ಅನಾಹುತ ತಪ್ಪಿದೆ. ಹಾಸನ ನಗರದ ಶಂಕರಮಠ ರಸ್ತೆಯಲ್ಲಿರುವ ಮಂಜುನಾಥ ಆಸ್ಪತ್ರೆಯಲ್ಲಿ ಘಟನೆ ನಡೆದಿದ್ದು, ಶಾರ್ಟ್ ಸರ್ಕ್ಯೂಟ್ನಿಂದ ಇಡೀ ಆಸ್ಪತ್ರೆಗೆ ಹೊಗೆ ವ್ಯಾಪಿಸಿದೆ. ಇದರಿಂದ ಆಸ್ಪತ್ರೆಯಲ್ಲಿ ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಸೃಷ್ಟಿಯಾಗಿದ್ದು, ಕುಟುಂಬಸ್ಥರು ಕೆಲ ರೋಗಿಗಳನ್ನ ಹೊರಗಡೆ ಕರೆತಂದಿದ್ದಾರೆ. ಇಡೀ ಆಸ್ಪತ್ರೆಗೆ ವ್ಯಾಪಿಸಿದ ಹೊಗೆಯಿಂದ ಗಾಬರಿಗೊಂಡ ರೋಗಿಗಳು ಆಸ್ಪತ್ರೆಯಿಂದ ಹೊರಗೆ ಓಡಿ ಬಂದರು. ಎಕ್ಸ್ರೇ ರೂಮ್ನಲ್ಲಿ ಕಾಣಿಸಿಕೊಂಡ ಬೆಂಕಿಯಿಂದ ತಕ್ಷಣ ಆಸ್ಪತ್ರೆ ಸಿಬ್ಬಂದಿ ಕಿಟಕಿ ಗ್ಲಾಸ್ಗಳನ್ನ ಹೊಡೆದು ಹಾಕಿದ್ದಾರೆ. ಅಗ್ನಿ ಅವಘಡದಿಂದ ಬೆಲೆ ಬಾಳುವ ವಸ್ತುಗಳನ್ನ ಬೆಂಕಿಗೆ ಆಹುತಿಯಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನಾ ಹಿನ್ನೆಲೆಯಲ್ಲಿ ನಗರದ ಸೀತಾರಾಮಾಂಜನೇಯ ದೇವಾಲಯದಲ್ಲಿ ಇಂದು ಶಾಸಕ ಸ್ವರೂಪ್ ಪ್ರಕಾಶ್ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಿಜೆಪಿ ಜೆಡಿಎಸ್ ಮೈತ್ರಿ ಬಳಿಕ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಜೆಡಿಎಸ್ ಶಾಸಕ ಸ್ವರೂಪ್ ಪ್ರಕಾಶ್ ಪೂಜೆ ಸಲ್ಲಿಸಿದರು. ನಂತರ ಈ ಬಗ್ಗೆ ಮಾತನಾಡಿರುವ ಸ್ವರೂಪ್, ಅಯೋಧ್ಯೆಯಲ್ಲಿ ಇಂದು ರಾಮಲಲ್ಲಾ ಪ್ರತಿಷ್ಠಾಪನೆ ನಡೆಯುತ್ತಿದ್ದು, ಹಾಸನದಲ್ಲಿ ಕೂಡ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಹಾಸನದಲ್ಲಿ ಕೂಡ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತಿದ್ದು, ಎಲ್ಲರೂ ಪೂಜೆಯಲ್ಲಿ ಭಾಗಿಯಾಗಿರುವುದು ಶ್ಲಾಘನೀಯ ಎಂದರು. belur ತಾಲೂಕು ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಎಂಬುವರಿಂದ ಗ್ರಾನೈಟ್ ರಾಜಶೇಖರ್ ಎಂಬುವರು ಜಾಮೀನು ಖರೀದಿ ಮಾಡಿ ಹಣ ನೀಡದೆ ವಂಚನೆ ಮಾಡಿದ್ದಾರೆ ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ ಆರೋಪಿಸಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮದ ಸಿದ್ದಯ್ಯ ಎಂಬುವರಿಗೆ ಸೇರಿದ ಸರ್ವೆ ನಂಬರ್ 129ರಲ್ಲಿನ 4 ಎಕರೆ ಜಮೀನಿನಲ್ಲಿ 1 ಎಕರೆ 20 ಗುಂಟೆ ಜಮೀನನ್ನ 15 ಲಕ್ಷ ರೂಪಾಯಿಗೆ ಖರೀದಿ ಮಾಡಲು ಮಾತುಕತೆ ನಡೆಸಿ ಕರಾರು ಪತ್ರ ಮಾಡಿಸಿ ಕೇವಲ 10 ಲಕ್ಷ ಹಣ ನೀಡಿ ಇನ್ನು 5 ಲಕ್ಷ ಹಣ ನೀಡದೆ ವಂಚನೆ ಮಾಡಿದ್ದಾರೆ ಎಂದು ದೂರಿದರು. ಜೊತೆಗೆ ಖರೀದಿ ಮಾಡಿರುವ ಜಮೀನಿಗೆ ಬದಲಾಗಿ ಬೇರೆಡೆ ಜಾಮೀನು ನೀಡುವುದಾಗಿ ಹೇಳಿದ್ದು, ಈವರೆಗೆ ಬೇರೆಡೆಗೆ ಜಾಮೀನು ನೀಡದೆ ಜೊತೆಗೆ ಉಳಿಕೆ ಹಣದ 4 ಲಕ್ಷ ಚೆಕ್ ಕೂಡ ಬೌನ್ಸ್ ಆಗಿದ್ದು ಮೋಸ ಮಾಡಿದ್ದಾರೆ ಎಂದು ದೂರಿದರು. ಬಳಿಕ ಬರಬೇಕಿರುವ ಹಣ ನೀಡುವ ಬಗ್ಗೆ ರಾಜಶೇಖರ್ ಅವರ ಬಳಿ ಕೇಳಿದಾಗ ಹಣವನ್ನ ನೀಡುವುದಿಲ್ಲ, ಜೊತೆಗೆ ಬದಲಿ ಜಾಮೀನು ಕೊಡುವುದಿಲ್ಲ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಹೇಳಿದರು. ಸಂತ್ರಸ್ತ ಸಿದ್ದಯ್ಯ ಮಾತನಾಡಿ, ಜಮೀನು ಖರೀದಿ ಮಾಡಿ ಸ್ವಲ್ಪ ದಿನದಲ್ಲೇ ನಡೆದ ಅಪಘಾತದಲ್ಲಿ ನನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ಕಳೆದುಕೊಂಡ ನಾನು ಜಾಮೀನು ವಿಚಾರದ ಬಗ್ಗೆ ತಲೆಕೆಡಿಸಿಕೊಳ್ಳಲು ಆಗಲಿಲ್ಲ. ಇದನ್ನೇ ಬಳಸಿಕೊಂಡು ಗ್ರಾನೈಟ್ ರಾಜಶೇಖರ್ ಉಳಿದ ಇನ್ನಷ್ಟು ಜಮೀನನ್ನ ವಶಪಡಿಸಿಕೊಂಡು ವಂಚನೆ ಮಾಡಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಈ ಬಗ್ಗೆ ಹಳೇಬೀಡು ಪೊಲೀಸ್ ಠಾಣೆಗೆ ದೂರು ನೀಡಿ ಅನೇಕ ದಿನಗಳೇ ಕಳೆದರೂ ಈವರೆಗೂ ಪ್ರಕರಣ ದಾಖಲಿಸಲಿಲ್ಲ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದರು.
ವ್ಯವಹಾರ ಮಾಡಿ ಅದರಿಂದ ಕ್ಯಾಶ್ ರಾಜಣ್ಣ ಅವರೇ ಕೊಡ್ತಾರೆ. ಇನ್ನೂ 4 ಲಕ್ಷವನ್ನ ಇವ್ರಿಗೆ ಗೊತ್ತಿಲ್ಲದಂಗೆ ಅವರ ಹಿಂಬಾಲಕರಾದಂತ ನಮ್ಮವರೇ ಆದಂತ ಚಂದ್ರಯ್ಯ ಅಗ್ರಿಮೆಂಟ್ ಮಾಡ್ತಾರೆ. ಅವ್ರಿಗೆ ಗೊತ್ತಾಗಲ್ಲ. ವ್ಯವಹಾರ ಮಾಡೋದಲ್ಲ ಇವರು. ಅಲ್ಲಿ ದಲಿತರನ್ನೇ ಬಳಸ್ಕೊಂಡು ಅವ್ರಿಗೆ ಅಗ್ರಿಮೆಂಟ್ ಮಾಡಿ ಅವ್ರ ಚೆಕ್ ಇವ್ರಿಗೆ ಕೊಟ್ಬಿಟ್ಟು ಇವ್ರ ಇದ್ರ ಮುಖಾಂತರ ವ್ಯವಹಾರ ಮಾಡ್ತಾರೆ. ಅದಕ್ಕೆ ಚಂದ್ರಯ್ಯ ಅಂತ ಅವರ ಹಿಂಬಾಲಕರು, ಯಾರನ್ನ ರಾಜಶೇಖರನ ಫ್ರೆಂಡು ಅವರು ಬೇರೆ ಊರು, ಅವ್ರ ಜೊತೆ ವ್ಯವಹಾರಕ್ಕೆ ಜೊತೆ ಇರೋಂಥವ್ರು. ಅವರು ಒಂದೇ ಒಂದೇ ಸ್ವಂತ ಊರು. ಇವ್ರಿಗೆ ಅಷ್ಟಿದಾಗಲೇ ಎಲ್ಲ ಸಹಿ ಮಾಡ್ಕೊಡ್ತಾರೆ, ಎಲ್ಲ ಹೋಗಿ ಮಾಡ್ಕೊಡ್ತಿದಾರೆ ಅಂತ. ಆಮೇಲೆ ಇನ್ನೊಂದು 4 ಲಕ್ಷ ಚೆಕ್ಕ ಚಂದ್ರಯ್ಯ ಕೈಲೇ ಕೊಡ್ತಾರೆ. ಕೊನೆ ಇವ್ರು ಚಂದ್ರಯ್ಯ ಕೊಟ್ಟಂತ ಆದ್ಮೇಲೆ ಈ ಚೆಕ್ ನೋಡೋಣ ಹೋಗಿ ಬ್ಯಾಂಕಿಗೆ ತಗೊಂಡು ಹೋದ್ರೆ ಚೆಕ್ಕು ಬೌನ್ಸ್ ಆಗಿದೆ. ಈ ಚೆಕ್ ಬೌನ್ಸ್ ಆದ್ಮೇಲೆ ಮತ್ತೆ ಹೇಳ್ತಾರೆ ಹೋಗ್ತಾರೆ.
ಇದು ರಾಜಶೇಖರ್ ಕೊಟ್ಟು ಚೆಕ್ ಚಂದ್ರಯ್ಯ.
ಚಂದ್ರಯ್ಯ ಹೆಸರು ಕೊಟ್ಟ, ರಾಜಶೇಖರ್ ಕೊಟ್ಟ ಚೆಕ್ಕು ಚಂದ್ರಯ್ಯ ಹೆಸರು ಚೆಕ್ ಕೊಡ್ತಾರೆ, ತಗೋ ಇದು ದುಡ್ಡು ಮಾಡ್ಕೊಳ್ಳಿ ಅಂತ. ಚೆಕ್ಕು ರಾಜಶೇಖರ್ ಕೊಡೋದು ಚಂದ್ರಯ್ಯಂದು, ಕೊಡೋದು ರಾಜಶೇಖರ್.
ಅಕೌಂಟ್ ಚಂದ್ರಯ್ಯ.
ಅಕೌಂಟ್ ಚಂದ್ರಯ್ಯ ಇವ್ರಿಗೆ ಗೊತ್ತಾಗ್ತದೆ, ತಗೋ ದುಡ್ಡಿನ ಹಾಕಿ ತಗೋ ಅಂತ. ಅವತ್ತು ಇದೇ ತರ ಮಾಡ್ಯಾರೆ. ಇವ್ರು ಹೋಗಿ ಚೆಕ್ ಬೌನ್ಸ್ ಆಗಿದ್ರೆ ಯಾವ್ದಿಲ್ಲ ಅಂತಾರೆ. ಮತ್ತೆ ರಾಜಶೇಖರ್ ಇವ್ರು ಬರ್ತಾರೆ, ಸ್ವಾಮಿ ಚೆಕ್ ಬೌನ್ಸ್ ಆಗೈತೆ, ನಮ್ ದುಡ್ಡಿಲ್ಲ, ನಮ್ ಜಮೀನು ಕೊಟ್ಟಲ್ವಲ್ಲ, ನಮ್ ಬದಲಿ ಜಮೀನು ಕೊಟ್ಟಲ್ಲ, ಅಗ್ರಿಮೆಂಟ್ ನಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಿ, ನಮಗೆ ಯಾವುದೇ ಬದಲಿ ಜಮೀನು ಕೊಟ್ಟಿಲ್ಲ, ಚೆಕ್ ಕೂಡ ಬೌನ್ಸ್ ಆಗಿದೆ ಅಂತ ಹೇಳಿದಾಗ ಕೊಡೋಲ್ಲ ಅಂತ ಒಂದು 3 ದಿವಸ ತರ್ತಾರೆ. ಅಷ್ಟಕ್ಕೆ ದುರಾದೃಷ್ಟ ಅಂದ್ರೆ ಇವರು ಅದೇ ಕೊರೋನಾ ಸಂದರ್ಭದಲ್ಲಿ ಅಲ್ಲಿ ಒಂದು ವರ್ಷಕ್ಕೆ ಇವರು ಮತ್ತೆ ಇವ್ರ ಮನೆಯವರು ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಇವ್ರ ಊರಿಂದ ಅಲ್ಲಿಗೆ ಹಾಸ್ಪಿಟ್ಲಿಗೆ ಆಟೋದಲ್ಲಿ ಹೋಗ್ಬೇಕಾದ್ರೆ ಎದುರುಗಡೆಯಿಂದ ಬಂದಂತ ಬಸ್ ಗುದ್ದಿ ಇವ್ರ ಹೆಂಡತಿ, ಇವ್ರ ಮಗಳು, ಇವ್ರ ಮೊಮ್ಮಗ ಮತ್ತೆ ಇವ್ರ ಮೊಮ್ಮಗಳು 4 ಜನ ಸ್ಪಾಟ್ ಆಗಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಕುಮಾರ್, ಸಿದ್ದಯ್ಯ, ರಾಜೇಶ್, ಹರೀಶ್, ರಂಜಿತ್ ಕುಮಾರ್ ಇತರರು ಹಾಜರಿದ್ದರು. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ 13,000 ರಾಮತಾರಕ ಜಪದೊಂದಿಗೆ ಹೋಮ ನಡೆಸಲಾಯಿತು. ಇದೇ ವೇಳೆ ಬೆಳಗ್ಗೆಯಿಂದ ಪೂಜಾ ಕೈಂಕರ್ಯದಲ್ಲಿ ಶಾಸಕ ಸುರೇಶ್ ದಂಪತಿಗಳು ಸಂಪೂರ್ಣವಾಗಿ ಪೂಜಾ ವಿಧಿವಿಧಾನದಲ್ಲಿ ತೊಡಗಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸುರೇಶ್, ಇಡೀ ದೇಶವೇ 500 ವರ್ಷಗಳ ಕನಸನ್ನ ಇಂದು ಸಾಕಾರಗೊಳ್ಳುವ ಈ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವ ಈ ದಿನವನ್ನ ನಾವೆಲ್ಲರೂ ಸೇರಿ ಭಕ್ತಿ ಭಾವದಿಂದ ಇಂದು ಶ್ರೀರಾಮನನ್ನ ಬರಮಾಡಿಕೊಳ್ಳುವ ದಿನದಂದು ಬೇಲೂರಿನ ಎಲ್ಲಾ ದೇವಾಲಯದಲ್ಲಿ ಸಹ ಇಂದು ಅಭಿಷೇಕ, ಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವ ಮೂಲಕ ಬಾಲರಾಮನನ್ನ ವಿಶೇಷವಾಗಿ ಇಂದು ಬರಮಾಡಿಕೊಳ್ಳುತ್ತಿದ್ದೇವೆ. ಇದನ್ನು ಐತಿಹಾಸಿಕ ದಿನವನ್ನಾಗಿ ಆಚರಿಸಲು ಕಾರಣೀಭೂತರಾದ ನಮ್ಮ ಹೆಮ್ಮೆಯ ಪ್ರಧಾನಿ ಹಾಗೂ ಇದರ ಹಿಂದೆ ಇರುವಂತಹ ಪ್ರತಿಯೊಬ್ಬರನ್ನು ಸ್ಮರಿಸುವ ದಿನ ಎಂದರು.
ಇವತ್ತು ವಿಶೇಷವಾಗಿ ಭಾರತ ದೇಶದ ಇತಿಹಾಸವನ್ನ, 500 ವರ್ಷಗಳ ಇತಿಹಾಸವನ್ನ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಇವತ್ತು belur ಇನಲ್ಲಿ ಬ್ರಾಹ್ಮಣ ಮಾಸದ ಎಲ್ಲ ನಾಗರಿಕರು ಸೇರಿ ಇವತ್ತು ಸುಮಾರು 13,000 ಜಪವನ್ನು ಮಾಡುವುದರ ಮುಖಾಂತರ, ಹೋಮವನ್ನು ಮಾಡುವುದರ ಮುಖಾಂತರ ಶ್ರೀ ರಾಮ ತಾರಕ ಹೋಮವನ್ನ ಯಾವಾಗಲೂ ನಮ್ಮ ಗುರುಗಳು ಹೇಳಿದಂಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದಂತಹ ಒಂದು ಹೋಮ ಆಗ್ತಾ ಇದೆ. ಇದರಿಂದ ಏನು 500 ವರ್ಷದಿಂದ ಕನಸನ್ನು ಕಂಡಂತಹ ನಮ್ಮೆಲ್ಲ ಭಾರತೀಯರಿಗೆ ಇವತ್ತೊಂದು ಇದೊಂದು ಸುದಿನ ಅಂತಕ್ಕಂಥದ್ದನ್ನ ಬಹುಶಃ ಇಂಥ ಒಂದು ಸುದಿನದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ ಅಂದ್ರೆ ಇವತ್ತು ಏನು ರಾಮನ ಒಂದು ಪ್ರತಿಷ್ಠಾಪನೆಯನ್ನು ನೋಡ್ತಾ ಇದೀವಿ, ನಾವೆಲ್ಲ ಪುಣ್ಯವಂತರು ಅಂತಕ್ಕಂಥದ್ದನ್ನ ಭಾವಿಸ್ತಾ ಈಗಾಗಲೇ ಹೋಮದ ಮತ್ತು ಪ್ರಭು ರಾಮನ ಪ್ರತಿಷ್ಠಾಪನೆಯಿಂದ ಇಡೀ ಭಾರತ ದೇಶಕ್ಕೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ರಾಮನ ಜಪವನ್ನು ಮಾಡ್ತಕ್ಕಂಥ ಎಲ್ಲರಿಗೂ ಸಹ ಭಗವಂತ ನೆಮ್ಮದಿ ಸುಖ ಶಾಂತಿಯಿಂದ ಇರಲಿ ಅಂತಕ್ಕಂಥದ್ದನ್ನ ಎಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ವೇದ ಬ್ರಹ್ಮ ಕೆಆರ್ ಮಂಜುನಾಥ್ ಮಾತನಾಡಿ, 500 ವರ್ಷಗಳ ಕನಸು ಸಾಕಾರಗೊಳ್ಳಲು ಪ್ರತಿಯೊಬ್ಬರ ಕನಸು ನನಸಾಗುವ ಸುದಿನ. ಅದಕ್ಕಾಗಿ ಬೆಳಗ್ಗೆ 6:30ರಿಂದ ವಿಶೇಷ ಸಂಕಲ್ಪದೊಂದಿಗೆ 13,000 ರಾಮ ಜಪದೊಂದಿಗೆ ರಾಮತಾರಕ ಹೋಮ ಮಾಡುವ ಮೂಲಕ ಭಗವಂತನಿಗೆ ಭಕ್ತಿಯನ್ನ ಸಮರ್ಪಿಸಿದ್ದೇವೆ. ಇದರಿಂದಾಗಿ ಇಡೀ ದೇಶಕ್ಕೆ ಒಳಿತಾಗಲಿ ಎಂದು ಎಲ್ಲರೂ ಪ್ರಾರ್ಥಿಸೋಣ ಎಂದರು.
ದಿವಸ ಇಲ್ಲಿ 500 ವರ್ಷ ಹಿಂದಿನ ರಾಮಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇನ್ನು 3 ದಿನಗಳಲ್ಲಿ ಪ್ರತಿಷ್ಠಾಪನೆ ಆಗೋಗ್ಬಿಡುತ್ತೆ. ಆದ್ರಿಂದ ನಾವೆಲ್ಲ ರಾಮನಿಗೆ ಭಕ್ತರಾದವರು ಆ 13,000 13,000 ರಾಮವನ್ನು ಹೋಮ ಮಾಡಿದ್ವಿ. ಬಹುಶಃ ಸುತ್ತಮುತ್ತ ನಮ್ಮ ಹಾಸನದಲ್ಲಿ ಎಲ್ಲೂ ಆಗಿಲ್ಲ. ಆ ಪುಟ್ಟ ಹೋಮವನ್ನ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಮಾಡಿದ್ವಿ. ನಮ್ಮ ಶಾಸಕರು ಹಾಗೂ ನಮ್ಮ ಹಿರಿಯರು ಎಲ್ಲ ಒಂದು ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದದಿಂದ ಈ ಯಜ್ಞ ನೆರವೇರಿದೆ. ಇಲ್ಲದೆ ಖಂಡಿತ ಆಗಲಿಕ್ಕೆ ಅತ್ಯುತ್ತಮ ಹೋಮ ನಮಗೆ ಮಾತಿನ ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅತ್ಯುತ್ತಮ ಹೋಮ 13 13 13 ಅಂದ್ರೆ 39 ಋತ್ವಿಕರು ಬಂದು ಹೋಮದ ಹವಿಸ್ಸನ್ನ ಅರ್ಪಣೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ಮಹಾಸಭಾದ ನಿರ್ದೇಶಕ ವಿಜಯ ಕೇಶವ, ಶೃಂಗೇರಿ ಮಠದ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ಶ್ರೀಹರಿ ಶ್ರೀನಿವಾಸ್ ತೋಚ, ಅನಂತ ಸುಬ್ಬರಾವ್ ಸೇರಿದಂತೆ ಇತರರು ಹಾಜರಿದ್ದರು. ಅಯೋಧ್ಯೆಯಲ್ಲಿನ ಬಾಲರಾಮ ಪ್ರತಿಷ್ಠಾಪನಾ ದಿನವಾದ ಇಂದು Holenarsipura ಪಟ್ಟಣದಲ್ಲೂ ಸಹ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜಾ ವಿಧಿವಿಧಾನಗಳು ನಡೆಯಿತು. ಪಟ್ಟಣದ ಕೋಟಿಶಂಕರ ಮಠದಲ್ಲಿ ಲಲಿತ ಸಹಸ್ರನಾಮ, ಬೆಳಿಗ್ಗೆ ರಾಮತಾರಕ ಹೋಮ, ಪೂರ್ಣಾಹುತಿ ಮತ್ತು ರಾಮ ಭಜನೆಗಳು ನೆರವೇರಿದ್ವು. ಚತುರ್ಭುಜ ಪಟ್ಟಾಭಿರಾಮ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ವಿಶೇಷ ಪೂಜೆ ನೆರವೇರಿಸಿ ಅಯೋಧ್ಯೆಯಲ್ಲಿ ನಡೆಯುವ ರಾಮ ಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನ ಭಕ್ತಾದಿಗಳು ನೋಡಲು ಅನುವು ಮಾಡಿಕೊಡಲಾಗಿತ್ತು. ಹನುಮದೇವರ ಗುಡಿ, ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಮತ್ತು ಎಲ್ಲ ರಾಮ ಮಂದಿರಗಳಲ್ಲಿ ರಾಮರ ಭಾವಚಿತ್ರವನ್ನ ಇಟ್ಟು ವಿಶೇಷ ಪೂಜೆ ಮತ್ತು ರಾಮ ಭಜನೆಯನ್ನ ರಾಮಭಕ್ತರು ನಿರಂತರ ನಡೆಸಿಕೊಟ್ರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಳೆದ 3 ದಿನಗಳಿಂದಲೇ ರಾಮನ ಭಾವಚಿತ್ರ ಮತ್ತು ಬಂಟಿಂಗ್ಗಳು ಕೂಡ ಪ್ರಮುಖ ಬೀದಿಗಳಲ್ಲಿ ರಾರಾಜಿಸುತ್ತಿತ್ತು. ಹೂವಿನ ವ್ಯಾಪಾರಿಗಳು, ತರಕಾರಿ ಮಾರುಕಟ್ಟೆಯ ವ್ಯಾಪಾರಸ್ಥರು ಮತ್ತು ವಿವಿಧ ಸಂಘ ಸಂಘಟನೆಗಳು ಕೂಡ ವ್ಯಾಪಾರ ವ್ಯವಹಾರವನ್ನ ಸ್ವಹಿತವಾಗಿ ಸ್ಥಗಿತಗೊಳಿಸಿ ಆ ಸ್ಥಳದಲ್ಲೇ ರಾಮನ ಭಾವಚಿತ್ರವನ್ನ ಇಟ್ಟು ಪೂಜೆ ಸಲ್ಲಿಸಿ ಮಜ್ಜಿಗೆ ಮತ್ತು ಪ್ರಸಾದವನ್ನ ವಿತರಿಸಿ ರಾಮಭಕ್ತಿಗೆ ಪಾತ್ರರಾದರು.
ಊರಿನಲ್ಲಿ ಹಲವಾರು ಮಠ ಮಂದಿರಗಳಲ್ಲಿ, ದೇವಾಲಯಗಳಲ್ಲಿ, ರಾಮ ಮಂದಿರಗಳಲ್ಲಿ ವಿಶೇಷವಾದ ಪೂಜೆಗಳು, ಹೋಮ ಎಲ್ಲ ನಡೀತಾ ಇದೆ. ಹಾಗೆ Holenarsipura ದ ಈ ಶಾರದಾಂಬ ಶಂಕರಾಚಾರ್ಯರ ದಿವ್ಯ ಸನ್ನಿಧಿಯಲ್ಲಿ ನಿನ್ನೆ ಸಂಜೆ 6:30 ಗಂಟೆಯಿಂದ 7:30 ಗಂಟೆಯವರೆಗೆ ಸಾಮೂಹಿಕವಾಗಿ ಶ್ರೀರಾಮತಾರಕ ಜಪ, ಅದಾದ ನಂತರ ಭಜನೆ, ಶ್ರೀರಾಮ ಭಜನೆ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಈ ದಿವಸ ಮತ್ತೆ ಬೆಳಗ್ಗೆ 7 ಗಂಟೆಯಿಂದ ಶ್ರೀ ಶಾರದಾ ಶಂಕರ ಭಜನಾ ಮಂಡಳಿಯ ಮಾತೆಯಿಂದ 8 ಗಂಟೆಯವರೆಗೆ ಭಜನಾ, ಶ್ರೀರಾಮ ಭಜನಾ ಕಾರ್ಯಕ್ರಮ. ಅದಾದ ನಂತರ ಈಗ 9 ಗಂಟೆಯಿಂದ ವೇದಬ್ರಹ್ಮಶ್ರೀ ನಿರಂಜನ್ ಕರಸೇವಕರಾದಂತಹ ಶ್ರೀ ವೇದಬ್ರಹ್ಮಶ್ರೀ ನಿರಂಜನ್ ಅವರ ಪ್ರಧಾನ ಆಚಾರ್ಯತ್ವದಲ್ಲಿ ಶ್ರೀರಾಮತಾರಕ ಹೋಮ ಯಶಸ್ವಿಯಾಗಿ ನಡೆದಿದೆ.
ಪಟ್ಟಣದ ಕೋಟೆ ದೇಗುಲ ಮುಂಭಾಗದಲ್ಲಿ ಕೋಟೆ ಗೆಳೆಯರ ಬಳಗ ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಶ್ರೀ ಚನ್ನಕೇಶವ ದೇಗುಲ ಮುಂಭಾಗದಲ್ಲಿ ಬೃಹತ್ ಎಲ್ಇಡಿ ಪರದೆಯಲ್ಲಿ ಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನ ಆಯೋಜಿಸಲಾಗಿತ್ತು. ಸರಿಯಾಗಿ 12:35ಕ್ಕೆ ಸರಿಯಾಗಿ ಪ್ರತಿಷ್ಠಾಪನೆಯಾದ ನಂತರ ಬಂದಂತ ಎಲ್ಲ ಭಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಆಯೋಜಿಸಲಾಗಿತ್ತು. ಕೋಟೆ ಗೆಳೆಯರ ಬಳಗ ಹಾಗೂ ಸ್ಥಳೀಯ ಯುವಕರ ಸಹಾಯದೊಂದಿಗೆ ಸುಮಾರು 5,000 ಜನರಿಗೆ ಅವರೆಕಾಳು ಚಿತ್ರಾನ್ನ, ಮೊಸರನ್ನ ಹಾಗೂ 3,000 ಲಾಡು, 2.5 ಸಾವಿರ ಬರ್ಫಿಯನ್ನ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಹಿಂದೂಗಳ ಆರಾಧ್ಯ ದೈವ ಮರ್ಯಾದೆ ಪುರುಷೋತ್ತಮ ಬಾಲರೂಪದ ಮೂರ್ತಿ ಇಂದು ನಮ್ಮೆಲ್ಲರ ದೈವದ ರೂಪದಲ್ಲಿ ಇಂದು ಲೋಕಾರ್ಪಣೆಗೊಂಡಿದೆ. ನಮ್ಮ ತಾಲೂಕಿನ ಎಲ್ಲ ಜನತೆಗೆ ಉದ್ಘಾಟನೆ ಫಲವಾಗಿ ಶುಭ ಹಾರೈಸುತ್ತಿದ್ದೇವೆ. ಶ್ರೀರಾಮನನ್ನ ಸದ್ಗುಣ ಸಂಪನ್ನ ಪಿತೃವಾಕ್ಯ ಪರಿಪಾಲಕ ಶ್ರೀರಾಮನ ಎಲ್ಲ ಸದ್ಗುಣಗಳು ಪ್ರತಿಯೊಬ್ಬರಲ್ಲೂ ಬರಲಿ. ಇಂತಹ ಇತಿಹಾಸದ ಸುದಿನವನ್ನ ಇಡೀ ಪ್ರಪಂಚವೇ ತಿರುಗಿ ನೋಡಲು ಕಾರಣೀಭೂತರಾದ ನಮ್ಮ ಪ್ರಧಾನಿ ಮೋದಿಯವರಿಗೆ ಕೃತಜ್ಞತೆ ಸಲ್ಲಿಸೋಣ. ಇಂತಹ ಭವ್ಯವಾದ ಮಂದಿರ ನಿರ್ಮಾಣಕ್ಕೆ ಕಾರಣವಾದವರನ್ನ ಸ್ಮರಿಸುತ್ತಾ ನಾವುಗಳು ಅವರ ಕುಟುಂಬಕ್ಕೆ ಒಳಿತು ಮಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ ಎಂದರು.
ರಾಮ ಮಂದಿರ ಉದ್ಘಾಟನೆ ಮತ್ತೆ ಬಾಲರಾಮನ ಪ್ರತಿಷ್ಠಾಪನೆ ಇದೆಯೋ ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಎಲ್ಲರಿಗೂ ಶುಭಾಶಯ. ಇಡೀ belur ಮತ್ತೆ ಎಲ್ಲ ಜನತೆಗೆ ನಾನು ಇವತ್ತು ಶುಭಾಶಯನ ಕೋರ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಿವತ್ತು ಶ್ರೀರಾಮ ಅಂದ್ರೇನೆ ಮರ್ಯಾದಾ ಪುರುಷೋತ್ತಮ, ಏನು ನಾವು ಅವ್ರನ್ನ ನಾವು ಸದ್ಗುಣ ಸಂಪನ್ನ ಅಂತ ಕರಿತೀವಿ, ಪಿತೃವಾಕ್ಯ ಪರಿಪಾಲಕರಾಗಿ ಇರ್ತಾರೆ. ಆ ರೀತಿಯ ಒಂದು ಸದ್ಗುಣಗಳು ನಮ್ಮ ಎಲ್ಲ ದೇಶದ ಜನತೆಗೆ ಎಲ್ರಿಗೂ ಅವರ ಒಂದು ಶ್ರೀರಾಮನ ಗುಣ ಬರ್ಲಿ. ಇವತ್ತೇನು ಅನ್ನದಾನ ನಡೀತಾ ಇದೆ, ಆ ದಾನಿಗಳೆಲ್ಲರಿಗೂ ಸಹ ನಾನು ಒಳ್ಳೇದಾಗ್ಲಿ. ಏನು ಅನ್ನದಾನ ಮಾಡೋದಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ, ಜೊತೆಗೆ ಇವತ್ತೇನು ಕಾರ್ಯಕ್ರಮ ಮಾಡೋದಕ್ಕೆ ಬಂದಿರೋ ಅಂತ ಎಲ್ಲರಿಗೂ ಸಹ ನಾನು ಶುಭಾಶಯಗಳನ್ನ.
ಇದೇ ವೇಳೆ ಪಟ್ಟಣದ ಹಲವು ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪ್ರಸಾದ ವಿನಿಯೋಗ ನೆರವೇರಿಸಲಾಯಿತು. ಈಗ ಜಾಹೀರಾತು. arsikere ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಮತ್ತು ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಶ್ರೀರಾಮ ಮಂದಿರ ಉದ್ಘಾಟನಾ ಮಹೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಜೆಬಿಟಿ ಬಸವರಾಜ್, ಕೆಆರ್ಡಿಸಿಎಲ್ನ ರಾಜ್ಯ ಮಾಜಿ ಉಪಾಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು, arsikere.
ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಈ ದೇಶದ ಸುಮಾರು 500 ವರ್ಷಗಳ ಕನಸು ಶ್ರೀರಾಮ ಮಂದಿರ ಜನವರಿ 22ನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಯಶಸ್ವಿಯಾಗಲಿ. ಈ ದೇಶಕ್ಕೆ ಏನು ಬಹು ವರ್ಷಗಳ ಕನಸು, ಸುಮಾರು 500 ವರ್ಷಗಳ ಕನಸು ಶ್ರೀರಾಮ ಮಂದಿರವನ್ನು ಆ ಜಾಗದಲ್ಲಿ ಕಟ್ಟಬೇಕು ಅನ್ನೋಂಥ ಒಂದು ಕನಸಿಗೆ ಇವತ್ತು ಸಾಕಾರಗೊಳ್ತಾ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ನ್ಯಾಯಾಲಯದಲ್ಲಿ ಅದನ್ನು ಬಗೆಹರಿಸಿ ಈ ದೇಶಕ್ಕೆ ಅರ್ಪಣೆ ಮಾಡ್ತಾ ಇರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಯವರಿಗೂ ಮತ್ತು ರಾಮ ಮಂದಿರ ಕಟ್ಟುವಲ್ಲಿ 500 ವರ್ಷಗಳಿಂದ ಹೋರಾಟ ಮಾಡಿದಂಥ ಎಲ್ಲ ಮಹನೀಯರಿಗೂ ಸಹ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಮತ್ತೊಮ್ಮೆ ಈ ಶ್ರೀರಾಮ ಮಂದಿರದ ಒಂದು ಉದ್ಘಾಟನೆ ಸಮಾರಂಭ ಯಶಸ್ವಿಯಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಭಾರತ್ ಆಟೋಮೊಬೈಲ್, ಸರ್ಕಾರಿ ಆಸ್ಪತ್ರೆ ಮುಂಭಾಗ, arsikere. ನಮ್ಮಲ್ಲಿ ಎಲ್ಲಾ ಕಂಪನಿಯ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ಆಕರ್ಷಕ ಹಾಗೂ ಸುಲಭ ಬೆಲೆಯಲ್ಲಿ ದೊರೆಯುತ್ತದೆ ಮತ್ತು ಎಲ್ಲಾ ಕಂಪನಿಯ ದ್ವಿಚಕ್ರ ವಾಹನಗಳನ್ನ ಗ್ರಾಹಕರಿಗೆ ಹೇಳಿದ ದಿನಾಂಕದ ಒಳಗೆ ರಿಪೇರಿ ಮಾಡಿಸಿಕೊಡಲಾಗುತ್ತದೆ. ನಿಮ್ಮ ವಾಹನಗಳ ರಿಪೇರಿಗಾಗಿ ಮತ್ತು ಬಿಡಿ ಭಾಗಗಳ ಖರೀದಿಗಾಗಿ ಉತ್ತಮವಾದ ಆಟೋಮೊಬೈಲ್ನ ಹುಡುಕಾಟದಲ್ಲಿ ಇದ್ರೆ ಬನ್ನಿ arsikere ಯ ಭರತ್ ಆಟೋಮೊಬೈಲ್ಸ್ ನಲ್ಲಿ. ನಿಮ್ಮ ಕನಸಿನ ದ್ವಿಚಕ್ರ ವಾಹನದ ಎಲ್ಲಾ ಬಿಡಿ ಭಾಗಗಳು ಹಾಗೂ ರಿಪೇರಿ ಒಂದೇ ಸೂರಿನಡಿಯಲ್ಲಿ ಲಭ್ಯ. ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ಹಾಗೂ ರಿಪೇರಿಗಾಗಿ ಒಮ್ಮೆ ಭೇಟಿ ಕೊಡಿ ಭಾರತ್ ಆಟೋಮೊಬೈಲ್, ಸರ್ಕಾರಿ ಆಸ್ಪತ್ರೆ ಮುಂಭಾಗ, arsikere.
ಇಲ್ಲಿ ದ್ವಿಚಕ್ರ ವಾಹನದ ಬಿಡಿಭಾಗಗಳು ಮತ್ತೆ ಸರ್ವಿಸ್ ಎರಡು ಇದೆ.
ಇಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ಆದ ನಮ್ಮ ಚಿಕ್ಕಪ್ಪನೇ ಇದ್ದಾರೆ ಮೆಕ್ಯಾನಿಕ್ಕು, ಒಂದು 35 ವರ್ಷ ಎಕ್ಸ್ಪೀರಿಯನ್ಸ್ ಅವರಿಗೆ. ಸರ್ವಿಸ್ ಏನಕ್ಕೆ ಮಾಡಿದೆ ಅಂದರೆ ಜನಕ್ಕೆ ಅನುಕೂಲ ಆಗಲಿ ಅಂತ ಕಣ್ಮುಂದೆ ವಸ್ತು ತಂದು ಒರಿಜಿನಲ್ ವಸ್ತು ಎಲ್ಲ ಕಂಪ್ನಿ ಸಿಗುತ್ತೆ. TVS, Honda, Hero, Bajaj ಎಲ್ಲ ಕಂಪ್ನಿದು ಸಿಗುತ್ತೆ. ಹಾಗಾಗಿ ಜನಕ್ಕೂ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಕಣ್ಮುಂದೆ ಕೆಲಸ ಆಗುತ್ತೆ, ಒಳ್ಳೆ ವಸ್ತು ಹಾಕ್ತಿದ್ದೀರಾ ಅಂತ. ಹಾಗಾಗಿ ನಮಗೂ ಚೂರು ಅನುಕೂಲ ಇದೆ, ಬಿಸ್ನೆಸ್ಸು ಫಾಸ್ಟ್ ಮೂವಿಂಗ್ ಇದೆ ಸರ್.
ಸರ್, ನಿಮ್ಮಲ್ಲಿ ಎಲ್ಲಾ ಕಂಪ್ನಿಯ ಬಿಡಿ ಪದಾರ್ಥಗಳು ಸಿಗುತ್ತಾ?
ಎಲ್ಲ ಹೀರೋ, ಹೋಂಡಾ, ಬಜಾಜು, TVS ಎಲ್ಲ ವೈ ಐಟಮ್ ಎಲ್ಲ ಸಿಗುತ್ತೆ.
ದ್ವಿಚಕ್ರ ವಾಹನ ಮಾತ್ರನಾ ಸರ್?
ಆ ದ್ವಿಚಕ್ರ ವಾಹನ ಮಾತ್ರ ಹಾಲಿನ ಸಿಗುತ್ತೆ ದ್ವಿಚಕ್ರ ವಾಹನದಲ್ಲಿ.
ಮೆಕ್ಯಾನಿಸಮ್ ಇಲ್ಲೇ ಇದೆ ಸರ್.
ಆ ಮೆಕ್ಯಾನಿಕ್ 3 ಜನ ಇದ್ದಾರೆ ಸರ್. ಫಸ್ಟ್ ಇರ್ಲಿಲ್ಲ, ಈಗ ಸರ್ವಿಸ್ ಬೇಕು ಅಂತ ಜನ ರೆಫರೆನ್ಸ್ ಇಟ್ಟೋದ್ರಿಂದ ಇಟ್ಟಿದೀವಿ, ಚೆನ್ನಾಗಿದೆ.
ಇದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿರೋದು ಭಾರತ್ ಆಟೋಮೊಬೈಲ್ಸ್ ಇಂದ. ವಿತ್ ಮೆಕ್ಯಾನಿಕ್ಕು ಇಂಜಿನ್ ಬಿಚ್ಚಿದ್ರು ಕೂಡ ಒಂದೇ ದಿವಸದಲ್ಲಿ ಗಾಡಿ ಕೊಡ್ತೀವಿ. ಎಂಥ ಕೆಲಸ ಇದ್ರು ಒಂದೇ ದಿವಸದಲ್ಲಿ. ನನಗೆ 35 ವರ್ಷ ಸರ್ವಿಸು. ಪ್ರತಿ ಒಂದು ಟೂ ವೀಲರ್ಸ್ ಬೈಕು ಆಲ್ರೆಡಿ ಮಾಡ್ತೀನಿ, ಆಲ್ಟರ್ನೇಟು ಮಾಡ್ತೀನಿ.
ಸರ್, 35 ವರ್ಷ ಸರ್ವಿಸ್ ಅಂತಂದ್ರೆ ದ್ವಿಚಕ್ರ ವಾಹನ ರಿಪೇರಿ ನಿಮ್ಗೆ ಅಷ್ಟು ವರ್ಷ ಸರ್ವಿಸ್ ಆಗಿದೆ ಸರ್?
ದ್ವಿಚಕ್ರ ವಾಹನ ಅಷ್ಟೇ ವರ್ಷ ಸರ್ವಿಸ್ ಆಗಿರೋದು. ಪ್ರತಿ ಒಂದು ಗಾಡಿ ರೆಡಿ ಮಾಡ್ತೀನಿ.
ಎಲ್ಲಾ ಕಂಪನಿ ದ್ವಿಚಕ್ರ ವಾಹನಗಳನ್ನ ರೆಡಿ ಮಾಡ್ತಾರೆ.
ಎಲ್ಲ ಕಂಪ್ನಿನೂ, ಹೀರೋ ಶೋರೂಮ್ ಇಂದು, ಹೋಂಡಾ ಶೋರೂಮು, TVS, Yamaha, all round ಗಾಡಿ.
ಯಾವ ಸರ್ ನಿಮ್ದು?
arsikere.
ಸರ್, ಹೇಗಿದೆ ಸರ್ ಭರತ್ ಆಟೋಮೊಬೈಲ್ಸ್ ಅಲ್ಲಿ ಪದಾರ್ಥಗಳು?
ಪರವಾಗಿಲ್ಲ, ಮೇಂಟೆನೆನ್ಸ್ ಚೆನ್ನಾಗಿದೆ. ಬಂದು ಇಲ್ಲೇ ಎಲ್ಲ ನಾವು ಟೂ ವೀಲರ್ ಎಲ್ಲ ಇಲ್ಲೇ ರೆಡಿ ಮಾಡಿಸ್ತೀವಿ, ಎಲ್ಲ ಐಟಮ್ ಎಲ್ಲ ಇಲ್ಲೇ ಸಿಗತ್ತೆ.
ಎಷ್ಟು ವರ್ಷದಿಂದ ತಗೋತಾ ಇದ್ದೀರಾ ಇಲ್ಲಿ?
ಸರ್, ನಾನು ಕಮ್ಮಿ ಅಂದ್ರೆ ಒಂದು 2 ವರ್ಷದಿಂದ 3 ವರ್ಷದಿಂದ ಇಲ್ಲೇ ಬರ್ತೀನಿ ಸರ್. ಇಲ್ಲೇ ಬಂದು ಇಲ್ಲೇ ಎಲ್ಲ ಸಿಗತ್ತೆ ಐಟಮು, ರೆಡಿ ಮಾಡಿಸ್ಕೊಂಡು ಇಲ್ಲೇ ಹೋಗ್ತೀನಿ. ಬೇರೆ ಕಡೆ ಹೋಗಂಗಿಲ್ಲ, ಅಲ್ಲಿ ಇಲ್ಲಿ ಹುಡ್ಕಂಗಿಲ್ಲ, ಎಲ್ಲ ಇಲ್ಲೇ ಸಿಗತ್ತೆ. ಇಲ್ಲೇ ತಗೊಂಡು ಇಲ್ಲೇ ಮಾಡಿಸ್ಕೊಂಡು ಹೋಗ್ತೀನಿ ಸರ್.
ಪ್ರತಿಯೊಂದು ಪದಾರ್ಥ ಸಿಗುತ್ತಾ ಸರ್? ತಮ್ಮೂರು ಸರ್?
ನಮ್ಮದು ಬಾಣಾವರ ಸರ್.
ಸರ್, ಹೇಗೆ ಸರ್ ಪದಾರ್ಥಗಳಲ್ಲಿ?
ಪದಾರ್ಥ ಎಲ್ಲ ಒರಿಜಿನಲ್ ಇದೆ, ಚೆನ್ನಾಗಿದೆ. ನಾವು ಏನಾದರೂ ಬೇಕಂತ ಹೇಳಿದರೆ ಇಲ್ಲೇ ಬರೋದು, ಇಲ್ಲೇ ಬಂದು ತೊಗೊಂಡೋಗ್ತೀವಿ. ಬಾಣಾವರದಿಂದ ಬಂದು ತೊಗೊಂಡೋಗ್ತೀವಿ.
ಇವ್ರು ರೆಸ್ಪಾನ್ಸ್ ಹೇಗೆ ಮಾಡ್ತಾರೆ ಸರ್ ಕಸ್ಟಮರ್ ಜೊತೆ?
ಚೆನ್ನಾಗಿ ಮಾಡ್ತಾರೆ, ಕಸ್ಟಮರಿಗೆ ಚೆನ್ನಾಗಿ ಇದು ಮಾಡ್ತಾರೆ ಸರ್.
ಸರಿ.
ಮತ್ತೊಮ್ಮೆ ಫಾಸ್ಟ್ ನ್ಯೂಸ್ಗೆ ಸ್ವಾಗತ. arsikere ತಾಲೂಕು ಬಾಣಾವರದ ಪ್ರಾಚೀನ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಯೋಧ್ಯೆಯಲ್ಲಿನ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆ ಅಂಗವಾಗಿ ಶ್ರೀ ಆಂಜನೇಯ ಸ್ವಾಮಿ ಅವರಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಹಾಗೂ ಸೀತಾರಾಮ ಕಲ್ಯಾಣೋತ್ಸವ ಮತ್ತು ದೇವರಿಗೆ ವಿಶೇಷವಾದ ಅಲಂಕಾರವನ್ನ ನೆರವೇರಿಸಲಾಯಿತು. ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ಬಾಣಾವರದ ಸಮೀಪವಿರುವಂತಹ ಶ್ರೀರಾಮಚಂದ್ರ ಪೂಜಿಸಿದ ಶ್ರೀರಾಮೇಶ್ವರ ಸ್ವಾಮಿಗೆ ಬಾಣಾವರದ ಬ್ರಾಹ್ಮಣ ಸಮಾಜ, ಸೀತಾ ಮಹಿಳಾ ಸಮಾಜ, ವಿಪ್ರ ಯುವಕರ ಸಂಘ, ಏಕಾದಶವಾರು ರುದ್ರಾಭಿಷೇಕ, ಕಾಳ ಹೋಮಾದಿಗಳನ್ನ ಯಶಸ್ವಿಯಾಗಿ ನೆರವೇರಿಸಿದ್ರು. ಜೊತೆಗೆ ಕಾಳಿಕಾಂಬ ದೇವಾಲಯದಲ್ಲಿ ದೇವರಿಗೆ ವಿಶೇಷವಾದ ಅಲಂಕಾರ ಹಾಗೂ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನ ನೆರವೇರಿಸಿದ್ರು. ಅಲ್ಲದೆ ಬಾಣಾವರದ ಶ್ರೀ ಬನಶಂಕರಿ ದೇವಾಲಯ, ಗಣಪತಿ ದೇವಾಲಯ ಸೇರಿದಂತೆ ಹಲವಾರು ದೇವಾಲಯಗಳು ದೇವರಿಗೆ ವಿಶೇಷವಾದ ಅಲಂಕಾರ ಹಾಗೂ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನ ನೆರವೇರಿಸಿ ಹಾಗೂ ಈ ಸಂದರ್ಭದಲ್ಲಿ ಬಾಣಾವರ ನಗರವು ಎಲ್ಲೆಡೆಯಲ್ಲಿಯೂ ಕೇಸರಿ ಧ್ವಜಗಳಿಂದ ಕಂಗೊಳಿಸಿ ನಗರವನ್ನ ವಿಶೇಷವಾಗಿ ಅಲಂಕರಿಸಿ ನಗರದಾದ್ಯಂತ ಅತ್ಯಂತ ಸಡಗರ ಹಾಗೂ ಸಂಭ್ರಮದಿಂದ ದೇವಾಲಯದ ಉದ್ಘಾಟನಾ ಸಮಾರಂಭವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಬಾಣಾವರದ ಹಾಗೂ ಅಕ್ಕಪಕ್ಕದ ಗ್ರಾಮದ ಭಕ್ತಾದಿಗಳು ಪಾಲ್ಗೊಂಡಿದ್ರು.
ಈ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಜಾವ 5:30ರಿಂದ ಸ್ವಾಮಿಯವರಿಗೆ ವಿಶೇಷ ಅಭಿಷೇಕ ಮತ್ತು ವಿಶೇಷ ಅಲಂಕಾರವನ್ನು ಮಾಡಿ, ಅದಾದ ನಂತರ ಸೀತಾರಾಮ ಕಲ್ಯಾಣವನ್ನು ನಡೆಸಲಾಯಿತು. ಅದನ್ನು ಮುಗಿಸಿ ಈಗ ಪ್ರಸಾದವನ್ನು ವಿತರಣೆ ಮಾಡುತ್ತಿದ್ದೇವೆ. ಶ್ರೀರಾಮ್ ಜೈ ರಾಮ್.
ಹಾಸನಾಂಬ ಫಿಲಂ ಸಂಸ್ಥೆಯು ನಿರ್ಮಾಣವಾದ ಕಿರುಚಿತ್ರಗಳ ಸಿನಿಮಾಗಳಿಗೆ ಆಸಕ್ತ ಕಲಾವಿದರನ್ನ ಆಯ್ಕೆ ಮಾಡಿಕೊಳ್ಳಲು ಆಡಿಷನ್ ನಡೆಸಲಾಗುತ್ತಿದೆ. ಈ ಅವಕಾಶವನ್ನ ಜಿಲ್ಲೆಯ ಆಸಕ್ತ ಕಲಾವಿದರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹಾಸನಾಂಬ ಫಿಲಂಸ್ನ ದಿಲೀಪ್ ಗೌಡ ಹೇಳಿದರು. ನಗರದ ವಾಸವಿ ಇಂಗ್ಲಿಷ್ ಶಾಲೆಯಲ್ಲಿ ಹಾಸನಾಂಬ ಫಿಲಂ ಸಂಸ್ಥೆಯ ಕಿರುಚಿತ್ರಗಳ ನಿರ್ಮಾಣಕ್ಕೆ ಕಲಾವಿದರ ಆಡಿಷನ್ ನಡೆಸಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಮ್ಮ ಸಂಸ್ಥೆ ಅನೇಕ ಕಿರುಚಿತ್ರಗಳನ್ನ ನಿರ್ಮಾಣ ಮಾಡಿ ಜನಮನ್ನಣೆ ಗಳಿಸಿದೆ. ಜನರಿಗೆ ಅನೇಕ ಉತ್ತಮ ಸಂದೇಶಗಳನ್ನ ನೀಡುವ ನಿಟ್ಟಿನಲ್ಲಿ ಕಿರುಚಿತ್ರಗಳನ್ನ ಮಾಡಲಾಗುತ್ತೆ. ಆಸಕ್ತ ಕಲಾವಿದರು ಸಿನಿಮಾಗಳಲ್ಲಿ ನಟನೆ ಮಾಡಲು ಆಸಕ್ತಿ ಹೊಂದಿದವರು, ವೇದಿಕೆಗಳಿಂದ ವಂಚಿತರಾದವರು ನಮ್ಮ ಬ್ಯಾನರ್ ಅಡಿ ನಿರ್ಮಾಣ ಮಾಡಲಾಗುತ್ತಿರುವ ಕಿರು ಸಿನಿಮಾಗಳಲ್ಲಿ ಅವಕಾಶ ಕಲ್ಪಿಸಲಾಗುವುದು. ಈ ಅವಕಾಶವನ್ನ ಜಿಲ್ಲೆಯ ಆಸಕ್ತ ಕಲಾವಿದರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಇವತ್ತು 21 ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಆಡಿಷನ್ ಸ್ಟಾರ್ಟ್ ಆಗಿತ್ತು. ಹಾಸನದ ಪ್ರತಿಯೊಬ್ಬರು ಸಹ ಕಲಾವಿದರಿಗೆ ಅವಕಾಶ ಕೊಡಬೇಕು ಅಂತೇಳಿ ಹಾಸನ ಫಿಲಮ್ಸ್ ವತಿಯಿಂದ ಈಗ ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಸರ್, ಎಲ್ಲರೂ ಬಂದು ನಿಮ್ಮ ಪ್ರತಿಭೆಗಳು ಗುರುತಿಸ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಇದೆ. ಹಾಸನದಲ್ಲೇ ಮಾಡಿದ್ದಾರೆ.
ಹಾಸನಾಂಬ ಫಿಲಂ ಸಂಸ್ಥೆಯ ಸೂರ್ಯ ಅವರು ಮಾತನಾಡಿ, ನಮ್ಮ ಕಿರು ಸಿನಿಮಾಗಳಲ್ಲಿ ನಟನೆ ಮಾಡಲು ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ತಿಪಟೂರು ಸೇರಿದಂತೆ ವಿವಿಧೆಡೆಯಿಂದ ಅನೇಕ ಕಲಾವಿದರು ಆಡಿಷನ್ಗೆ ಬಂದಿದ್ದಾರೆ. ಆಡಿಷನ್ ಸಂಜೆ 5 ಗಂಟೆಯವರೆಗೆ ನಡೆಯಲಿದೆ. ಆರ್ಆರ್ ಕಿರುಚಿತ್ರಗಳು ಸೇರಿದಂತೆ ಹಳ್ಳಿ ಸೊಗಡಿನ ಚಿತ್ರಣ, ಕಾಲೇಜು ವಿಷಯ ಕುರಿತಂತೆ ಉತ್ತಮ ವಿಷಯಾಧಾರಿತ ಸಿನಿಮಾಗಳನ್ನ ನಿರ್ಮಿಸಲಾಗುತ್ತಿದೆ ಎಂದು ಹೇಳಿದರು.
ಒಂದು ಆಡಿಷನ್ ನಡೀತಾ ಇದೆ. ಇದನ್ನು ಹಾಸನಾಂಬ ಫಿಲ್ಮ್ ವತಿಯಿಂದ ನಡೆಸ್ತಾ ಇದ್ದೀವಿ.
ಈ ಹಾಸನಾಂಬ ಫಿಲ್ಮ್ ವತಿಯಿಂದ ಮುಂದೆ ಬರುವಂತ ಫ್ಯೂಚರ್ ಸಿನಿಮಾಗಳಿಗೆ, ಶಾರ್ಟ್ ಮೂವಿಗಳಿರ್ಬೋದು, ವೆಬ್ ಸೀರೀಸ್ಗಳಿರ್ಬೋದು ಅಥವಾ ದೊಡ್ಡ ಮೂವಿಗಳಿರ್ಬೋದು, ನಾವು ಹೊಸ ಕಲಾವಿದರನ್ನು ಹುಡುಕ್ತಾ ಇದ್ದೀವಿ. ಈ ಹೊಸ ಕಲಾವಿದರನ್ನು ಹುಡುಕ್ತಾ ಇರೋದ್ರಿಂದ ಪ್ರತಿಯೊಬ್ಬ ಹೊಸ ಪ್ರತಿಭೆಗಳಿಗೆ ತುಂಬಾ ಅವಕಾಶ ಕಲ್ಪಿಸಿಕೊಡ್ತಾ ಇದ್ದೀವಿ. ಇದನ್ನು ತಾವೆಲ್ಲರೂ ಸದುಪಯೋಗ ಪಡಿಸಿಕೊಂಡು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಆಡಿಷನ್ ಅಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು.
ಈ ಸಂದರ್ಭದಲ್ಲಿ ವಿವಿಧೆಡೆಯಿಂದ ಆಡಿಷನ್ಗೆ ಆಗಮಿಸಿದ ಕಲಾವಿದರು ಹಾಡು, ಡೈಲಾಗ್, ನಟನೆ ಮಾಡಿ ಆಡಿಷನ್ ನೀಡಿದ್ರು. ಸುಮಾರು 50ಕ್ಕೂ ಹೆಚ್ಚು ಕಲಾವಿದರು ಆಗಮಿಸಿದ್ರು. ವಾಸವಿ ಶಾಲೆ ಟ್ರಸ್ಟ್ನ ವಿಜಯ್ ಕುಮಾರ್, ಹಾಸನಾಂಬ ಫಿಲಮ್ಸ್ನ ಜಗ್ಗು, ಅಂಜು, ಮಂಜು, ಸುವಾಸ್, ಬಾಳುಪೇಟೆ ಸೇರಿದಂತೆ ಇತರರು ಹಾಜರಿದ್ದರು. ಅಂಬಿಗರ ಚೌಡಯ್ಯ ಜಯಂತಿ ಅಂಗವಾಗಿ ಇಂದು ಡಿಸಿ ಕಚೇರಿ ಎದುರು ಆಯೋಜಿಸಿದ್ದ ಮೆರವಣಿಗೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಚಾಲನೆ ನೀಡಿದರು. ಡಿಸಿ ಕಚೇರಿ ಎದುರು ಬೆಳ್ಳಿ ರಥದಲ್ಲಿ ಇರಿಸಲಾಗಿದ್ದ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯ ಸಮುದಾಯದ ಮುಖಂಡರು ಮೆರವಣಿಗೆಯಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಜೊತೆಗೆ ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ನಂತರ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಕಲಾಭವನ ತಲುಪಿತು. ಜೈ ಶ್ರೀರಾಮ್ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಲಂಕಾರ ನೋಡಿ ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸಿದ ಸಹಸ್ರಾರು ಸಂಖ್ಯೆಯ ಭಕ್ತ ಸಮೂಹ. ಅಯೋಧ್ಯೆಯಲ್ಲಿ ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯುತ್ತಿರುವ ಹಿನ್ನೆಲೆ ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀರಾಮ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅಲಂಕಾರದೊಂದಿಗೆ ಬೆಳಗ್ಗೆ 6 ಗಂಟೆಯಿಂದ ಶ್ರೀರಾಮ ಮತ್ತು ರಾಘವೇಂದ್ರ ಸ್ವಾಮಿಯವರಿಗೆ ಅಭಿಷೇಕ, ಅಷ್ಟೋತ್ತರ ಅಲಂಕಾರವನ್ನ ಸಾರ್ವಜನಿಕರು ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀರಾಮ ಹಾಗೂ ಶ್ರೀ ಗುರು ರಾಘವೇಂದ್ರ ರಾಯರ ದರ್ಶನ ಪಡೆದು ಪುನೀತರಾದರು. chanraypatna ದ ರಾಯರ ರಂಗಮಂದಿರ ವತಿಯಿಂದ ಭಾಗವಹಿಸಿದ ಸಹಸ್ರ ಸಂಖ್ಯೆಯ ಭಕ್ತರಿಗೆ ಸಜ್ಜಿಗೆ, ಐಗ್ರೀವ, ಲಾಡು, ಕೋಸಂಬರಿ, ಪಾನಕ, ಮಜ್ಜಿಗೆ, ಪುಳಿಯೋಗರೆ ಸೇರಿದಂತೆ ವಿವಿಧ ಬಗೆಯ ಫಲಹಾರಗಳನ್ನು ಶ್ರೀರಾಮದೇವರಿಗೆ ನೈವೇದ್ಯ ಮಾಡಿ ಸಮಸ್ತ ಭಕ್ತರಿಗೆ ಪ್ರಸಾದವನ್ನ ವಿತರಣೆ ಮಾಡಲಾಯಿತು. ಜೈ ಶ್ರೀರಾಮ ಹಾಗೂ ಶ್ರೀ ಗುರು ರಾಘವೇಂದ್ರ ದರ್ಶನ ಪಡೆದು ಭಕ್ತರು ಸಂಭ್ರಮಿಸಿದರು. ಜೈ ಶ್ರೀರಾಮರ ಹಾಗೂ ರಾಘವೇಂದ್ರ ಸ್ವಾಮಿಗಳ ಅಲಂಕಾರ ಮಾಡಿದ ಫೋಟೋಗಳೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುವ ಮೂಲಕ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ವತಿಯಿಂದ 1000 ಭಕ್ತಾದಿಗಳಿಗೆ ಶ್ರೀರಾಮ ಹಾಗೂ ಶ್ರೀ ಗುರು ರಾಘವೇಂದ್ರ ದೇವರ ಕ್ಯಾಲೆಂಡರ್ ಅನ್ನ ನೀಡುವ ಕಾರ್ಯಕ್ರಮಕ್ಕೆ chanraypatna ತಾಲೂಕು ಪಂಚಾಯಿತಿ ಇಒ ಹರೀಶ್ ಅವರು ಚಾಲನೆ ನೀಡಿದರು. ಮಧ್ಯಾಹ್ನದ ವೇಳೆಗೆ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳಿಗೆ ಪ್ರತಿ ಮನೆಗೆ 5 ದೀಪ ಹಾಗೂ ಅಯೋಧ್ಯೆಯಿಂದ ಬಂದಿದ್ದ ಮಂತ್ರಾಕ್ಷತೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ಹಾಗೂ ರಾಯರ ರಂಗಮಂದಿರದ ನಿರ್ದೇಶಕಿ ಸ್ವಾತಿ ಪಿ ಭಾರದ್ವಾಜ್, ರಾಯರ ರಂಗಮಂದಿರದ ಅಧ್ಯಕ್ಷರಾದ ಶ್ರೀಮತಿ ಅನಿತಾ, ಎಂಕೆ ಪ್ರಕಾಶ್, ಜಗದೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ, ಹಾಸನ ನಗರ ಹಾಗೂ ಜಿಲ್ಲಾದ್ಯಂತ ರಾಮನಾಮ ಜಪ, ವಿವಿಧೆಡೆ ಅನ್ನದಾನ ಭಜನೆ ಮೂಲಕ ರಾಮನ ಸ್ಮರಣೆ. ನಗರದ ಮಂಜುನಾಥ ಆಸ್ಪತ್ರೆಯಲ್ಲಿ ಶಾರ್ಟ್ ಸರ್ಕ್ಯೂಟ್, ದಿಢೀರ್ ಕಾಣಿಸಿಕೊಂಡ ಬೆಂಕಿ, ದಟ್ಟ ಹೊಗೆ, ಗಾಬರಿಯಿಂದ ಹೊರ ಓಡಿ ಬಂದ ರೋಗಿಗಳು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಇಲ್ಲ. ಹಾಸನದಲ್ಲಿ ಇಂದು ಅದ್ದೂರಿ ರಾಮನಾಮ ಸ್ಮರಣೆ, ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಶಾಸಕ ಸ್ವರೂಪ್ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಶಾಸಕ ಪ್ರೀತಂ ಗೌಡ ಕೂಡ ಭಾಗಿ. ಗ್ರಾನೈಟ್ ರಾಜಶೇಖರ್ ಅವರಿಂದ ಬಡ ರೈತರಿಗೆ ಅನ್ಯಾಯ ಆರೋಪ, ಜಮೀನು ಖರೀದಿಸಿ ಹಣ ನೀಡದೆ ವಂಚನೆ. belur ತಾಲೂಕು ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯಾಳಲು. ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.